ಅದ ಒಂದು ರಾಮನ ಮೇಲಿನ ಪ್ರೀತಿ, ರಾಮನ ಮೇಲಿನ ಭಕ್ತಿ. ಇಲ್ಲಿ ಯಾವುದು ಪಕ್ಷ, ಜಾತಿ, ನೀತಿ ಅಂತ ಯಾವುದು ಇಲ್ಲಿ ಬರಲ್ಲ ಇದರಲ್ಲಿ. ಅದು ರಾಮನ ಮೇಲಿನ ಭಕ್ತಿ, ದೇವ್ರ ಮೇಲಿನ ಭಕ್ತಿ. ಅದ ಗಂಟೆ ಬಾರಿಸಿ ಗಂಟೆ ಕೆಳಗೆ ನಾವು ಕರೆಕ್ಟ್ ಅಂದ್ರೆ 5 ಸೆಕೆಂಡ್ ನಿಂತು ಮುಂದಕ್ಕೆ ಹೋಗ್ಬೇಕು. ನಿಂತು ಮುಂದಕ್ಕೆ ಹೋಗೋದ್ರಿಂದ ಏನಾಗತ್ತಂದ್ರೆ ನಮ್ಮ ಬ್ರೈನ್ನಲ್ಲಿರುವಂಥ ನರುಗಳು ಎಲ್ಲವೂ ಏನಕ್ಕವು ಅಂತಂದ್ರೆ ಆ್ಯಕ್ಟಿವ್ ಆಕ್ಕವು. ಇಷ್ಟು ದೇವ್ರು ಯಾಕೆ ಬೇಕಂತ ಕೇಳೋರು ಅದಾರ ಎಡಪಂತಿಯವರು. ವೀರಭದ್ರೇಶ್ವರ ಶಕ್ತಿನೇ ಬೇರೆ ಐತಿ, ಮಾರುತಿ ದೇವನ ಶಕ್ತಿನೇ ಬೇರೆ ಐತಿ, ದ್ಯಾಮಮ್ಮನ ಶಕ್ತಿನೇ ಬೇರೆ ಐತಿ. ಹಂಗೆ ಒಂದೊಂದು ದೇವ್ರು ಅದಾರ ಅಂದ್ರೂ ಪ್ರತಿಯೊಂದು ಶಕ್ತಿ ಬೇರೆ ಬೇರೆ ಇರ್ತೈತಿ. ಮನ್ಯಾಗ ಮಕ್ಳು ಊಟ ಅಂದ್ರೆ ಎಲ್ಲ ಮಕ್ಳಿಗೆ ಒಂದೇ ಹೆಸರು ಹಾಕಿಡ್ಬಾರ್ದು. ನಮ್ಮದು ರಾಮ ಮಂದಿರ ನಿರ್ಮಾಣಕ್ಕೆ 100 ಮಂದಿ ಒಳಗೆ 10 ಮಂದಿ ಜೈ ಏನಾಕತ್ತಿದ್ರು ಹಿಂದೆ. ಈಗ 60 ಮಂದಿ ಜೈ ಏನಾಕತ್ರ, 60 ಮಂದಿ ಜೈ ಏನಾಕತ್ತ ಬಿಡ್ಲ, ಇನ್ನು 40 ಮಂದಿ ನಾವು ಇವ್ರು ಕೂಡ ಜೈ ಅಂದ್ಬಿಡಪ್ಪ ಅನ್ನುವಂಥ ಪರಿಸ್ಥಿತಿಗೆ ಅವ್ರು ಬಂದು ಜೈ ಏನಾಕತ್ತಾರೆ ಇಷ್ಟರಿಗೆ. ಅದು ಸಿದ್ದಪ್ಪ ನಿಂಗಪ್ಪ ಹನ್ನಿ, ಶೆರೆವಾಡ್ರಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.
ಸರ್, ನಿಮ್ಮ ಹೆಸರು? ಊರು? ಸರ್, ಈಗ 500 ವರ್ಷಗಳ ಕಾಲ ರಾಮ ಅಜ್ಞಾತವಾಸ ವನವಾಸವನ್ನು ಮುಗಿಸಿ ಜನವರಿ 22, 2024ರಂದು ಅಯೋಧ್ಯೆಗೆ ಮರಳಿಕತ್ತಾರ, ಅವ್ರು ಆಗಮಿಸ್ತಾ ಇದ್ದಾರೆ. ಅದಕ್ಕೇನು ನೀವು ಯಾವ ಥರ ಭಕ್ತಿಯನ್ನು ಅರ್ಪಿಸ್ತೀರಿ ಸರ್ ನೀವು?
ಒಂದು ನಮ್ಮ ಇಡೀ ದೇಶಾದ್ಯಂತ ಒಂದು ದೊಡ್ಡದೊಂದು ಸಂಸ್ಕೃತಿ, ನಮ್ಮ ಭಾರತ ದೇಶದ ಸಂಸ್ಕೃತಿ ಏನೈತಲ್ಲ, ಆ ಸಂಸ್ಕೃತಿಯನ್ನು ಇಡೀ ವಿಶ್ವಕ್ಕೆ ತೋರ್ಸಾಕತ್ತವ ನಾವ್ರೀಗ. ಒಂದು ಈ ಸಂಸ್ಕೃತಿ ಉಳಿಸಿಕೊಡಾಕತ್ತವಿ, ತೋರ್ಸಾಕತ್ತವ ಅನ್ನೋದನ್ನು ಇಡೀ ವಿಶ್ವಕ್ಕೆ ತೋರ್ಸಾಕತ್ತವಿ. ಇದು ಸಾವಿರಾರು ವರ್ಷದ ಒಂದು ಕನಸು ಇತ್ತಾಗಿದೆ. ಹಿಂದೆ ರಾಮ ಲಕ್ಷ್ಮಣರು ಬಂದಿದ್ದು ಸತ್ಯ ಅನ್ನೋದನ್ನು ಒಂದು ವಿಶ್ವಸಂಸ್ಥೆನೇ ಒಪ್ಕೊಂಡ್ಬಿಟ್ಟೈತೆ. ಅದಕ್ಕೆ ರಾಮ ಸೇತುವೆ ಇತ್ತು, ಅದೆಲ್ಲನೂ ಇತ್ತು, ಎಲ್ಲ ಸುಳ್ಳು ಅಂತ ಎಷ್ಟೋ ಜನರು ಹೇಳ್ತಿದ್ರು. ಅದು ಸುಳ್ಳಲ್ಲ, ಅದು ಸತ್ಯ ಅಂತೇಳಿ ಅಂದು ನಮ್ಮ ವಿಶ್ವಸಂಸ್ಥೆನೇ ಹೇಳಿ ಅದಕ್ಕೊಂದು ಮನ್ನಣೆ ಕೊಟ್ಟೈತಿ. ಆ ಪ್ರಕಾರ ಭಾರತ ದೇಶದ ಎಲ್ಲ ಜನರು ಕೂಡ್ಕೊಂಡು ಅವ್ರ ಕೈಲಿ ನೀಗಿದಷ್ಟು ಎಷ್ಟೆಷ್ಟೋ ದೇಣಿಗೆ ಕೊಟ್ಟು ಆ ಒಂದು ರಾಮ ಮಂದಿರ ನಿರ್ಮಾಣಕ್ಕೆ ಸಹಕಾರ ಕೊಟ್ಟರು. ಅದನ್ನು ರಾಮ ಮಂದಿರ ಇವತ್ತು ನಿರ್ಮಾಣ ಆಗಿ ಅದ್ಭುತವಾಗಿ ಒಂದು ನಿಂತೈತಿ, ಒಂದು ಭವ್ಯ ಒಂದು ಕಟ್ಟಡ ಮಂದಿರ ನಿಂತೈತಿ. ಅದು ಒಂದು ಭಾಳ ಒಂದು ಸಂತೋಷದ ವಿಷಯ ನಮ್ಮ ಎಲ್ಲ ಜಗತ್ತಿಗೆ ಅದು. ಅದ್ರ ಜೊತೆಗೆ ಒಂದು ನಮ್ಗೆ ಏನಕ್ಕತ್ತಾರ, ಯಾಕೆ ಮಂದಿರ ನಿರ್ಮಾಣ ಮಾಡ್ಬೇಕಂತ ಕೇಳೋ ಪ್ರಶ್ನೆ ಅದಾರ. ಶಾಲೆ ಕಟ್ಬೇಕು, ಕಾಲೇಜ್ ಕಟ್ಬೇಕು, ಅನಾಥಾಶ್ರಮ ಕಟ್ಬೇಕಂತಾರ. ಆದ್ರೆ ಮಂದಿರನೂ ಬೇಕು, ಅದಕ್ಕೆ ಮಂದಿರನೂ ಬೇಕಾಗತ್ತೆ. ಯಾಕೆ ಮಂದಿರ ಬೇಕಂತ ಹೇಳಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಧಾರ್ಮಿಕತೆ ಅಂದ್ರೆ ಏನು, ಧಾರ್ಮಿಕತೆ ಒಳಗೆ ಏನೈತಿ, ಧಾರ್ಮಿಕ ರೀತಿಯೊಳಗೆ ಜೀವನ ಮಾಡಕತ್ತಾಗ ಅದನ್ನ ಎಷ್ಟು ಒಳ್ಳೇದೈತಿ ಅನ್ನೋದನ್ನ ನಮ್ಮ ಮುಂದಿನ ಒಂದು ಫ್ಯೂಚರಿಗೆ ಬರುವಂಥ ನಮ್ಮ ಮುಂದಿನ ಮಕ್ಕಳಿಗೆ ನಾವು ಇದನ್ನು ತೋರಿಸ್ಬೇಕಾಯ್ತು ಅಂತೇಳಿ ನಾವು ಇಲ್ಲಿ ಹೇಳ್ಬೋದು. ನಾವು
ಸರ್, ಕೆಲವು ಬುದ್ಧಿಜೀವಿಗಳು ಎಡಪಂಥಿ ವಿಚಾರಧಾರೆ ಇರೋರು ಏನ್ ಮಾಡ್ತಾರೆ, ಒಂದು ಧರ್ಮವನ್ನು ಯಾಕೆ ನೀವು ಅಷ್ಟು ವಿಜೃಂಭಿಸ್ತಾ ಇದ್ದೀರಿ ನೀವು, ಅದು ಪ್ರಧಾನಿಯವರಾಗಿ ಹಿಂದೂ ಧರ್ಮ ಆಚರಣೆ ಯಾಕೆ ಮಾಡ್ಬೇಕು, ಅಲ್ಲಿ ಆಚರಣೆಗಳು ನಿಷಿದ್ಧ ಐತಲ್ಲ ಸಂವಿಧಾನದೊಳಗೆ ಅಂತ ಹೇಳ್ತಾರೆ ಸರ್.
ನಮ್ಮ ಭಾರತ ಅನ್ನೋಕ್ಕಿಂತ ನಮ್ಮ ಹಿಂದೂ ರಾಷ್ಟ್ರ ಅಲ್ರಿ, ಇದಕ್ಕೆ ಧರ್ಮ ಜಾತಿ ಅನ್ನೋದು ಎಲ್ಲಿ ಬರ್ತೈತಿ? ಇದು ನಮ್ಮ ಹಿಂದೂ ರಾಷ್ಟ್ರ, ನಾವು ಹಿಂದೂ ಮತ್ತು ಹಿಂದೂ ಮಾಡ್ಲಾಗ ಮತ್ತೆ ಇನ್ನೇನು ಮಾಡ್ಬೇಕು ನಾವು? ಎಡಪಂಥಿಯವ್ರು ಹೇಳ್ತಿರ್ತಾರ, ಏನೇನೋ ಹೇಳ್ತಾರೆ ಎಡಪಂಥಿಯವರು. ಓಡೋವನ ಯಾವಾಗಿದ್ರು ನಡೆಯುವವನ ಯಾವಾಗಿದ್ರು ಎಡವಬೇಕು ಹಂಗಂತ ತಿಳ್ಕೊಂಡು ಅವನೇನು ಜಗ್ಬೇಕಂತೇಳಿ 10 ಮಂದಿ ಒಳ್ಳೇದು ಮಾಡೋ ಹೊತ್ನ್ಯಾಗ 8 ಮಂದಿ ಜಗ್ಗೋರು ಇರೋರು ಅವ್ರು. ಅವ್ರ ಬಗ್ಗೆ ನಾವು ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ದು ಏನೈತೆ ಅಂತಂದ್ರೆ ಧಾರ್ಮಿಕತೆ ಉಳಿಸ್ಕೋಬೇಕು, ಒಂದು ಸನಾತನ ಧರ್ಮ ಆಗ್ಬೇಕು. ಆ ಸನಾತನ ಧರ್ಮದಾಗನ ನಮ್ಮ ಜೀವನ ಹೆಂಗೆ ಮಾಡ್ಬೇಕಂತೇಳಿ ಸನಾತನ ಧರ್ಮ ತೋರಿಸ್ಕೊಟ್ಟೈತಿ. ಆ ಜೀವನ ಮಾಡೋದನ್ನ ನಾವು ಉಳಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ಮತ್ತೇನು ಉಳಿಸ್ಕೊಳಕ್ ಸಾಧ್ಯ ಐತಿ ನಾವು?
ಇಲ್ಲ, ಒಂದು ಒಳ್ಳೆಯ ವಿಚಾರ ಉಳಿಸ್ಕೋಬೇಕು. ಅವತ್ತೆಲ್ಲೋ ಲಕ್ಷಾನುಗಟ್ಟಲೆ ವರ್ಷ ಹಿಂದೆ ಬರೆದಿಟ್ಟಂತ ಅದು ಇವತ್ತು ನಮ್ಮ ಜೀವನಕ್ಕೆ ಹೊಂದಾಣಿಕೆ ಐತಿ. ಅದು ಅವತ್ತು ಬರೆದಿಟ್ಟಾರಂತ ನಮ್ಮ ಭಾರತ ದೇಶದೊಳಗೆ ಮತ್ತು ಇವತ್ತು ಹೊಂದಾಣಿಕೆ ಆಗತ್ತಂತಾರೆ. ಎಷ್ಟು ಮುಂದಾಲೋಚನೆ ಮಾಡಿ ಎಷ್ಟೊಂದು ಮುಂದಿನ ಗುರಿ ಇಟ್ಕೊಂಡು ಅದನ್ನು ಬರೆದಿಟ್ಟಿರ್ಬೋದು. ಹೆಂಗಾಗಿ ನಾವು ಅದನ್ನು ಉಳಿಸ್ಕೋಬೇಕು. ನಮ್ಮದು ರಾಮ ಮಂದಿರ ನಿರ್ಮಾಣಕ್ಕೆ 100 ಮಂದಿ ಒಳಗೆ 10 ಮಂದಿ ಜೈ ಏನಾಕತ್ತಿದ್ರು ಹಿಂದೆ, ಈಗ 60 ಮಂದಿ ಜೈ ಏನಾಕತ್ರ. 60 ಮಂದಿ ಜೈ ಏನಾಕತ್ತ ಬಿಡ್ಲ, ಇನ್ನು 40 ಮಂದಿ ನಾವು ಇವ್ರು ಕೂಡ ಜೈ ಅಂದ್ಬಿಡಪ್ಪ ಅನ್ನುವಂಥ ಪರಿಸ್ಥಿತಿಗೆ ಅವ್ರು ಬಂದು ಜೈ ಏನಾಕತ್ತಾರೆ. ಇಷ್ಟರಿಗೆ ಅದು ಕೊನೆಯಕ್ಕೆ ಯಾವ ಜೈ ಅಂತಾನ ಅವ ಏನದಕ್ಕೆ 10 ಮಂದಿ ಜೈ ಅಂದ್ರಲ್ಲ ಅವತ್ತು. ಎಷ್ಟೋ ನಮ್ಮ ಹಿಂದೂ ಧರ್ಮದವ್ರು ಹುತಾತ್ಮರು ಅದಕ್ಕೆ ಏನಾರ ರಾಮ ಮಂದಿರ ನಿರ್ಮಾಣ ಮಾಡೋದಕ್ಕೆ ಜೀವ ತ್ಯಾಗ ಮಾಡಿದ್ರು. ಅವ್ರನ್ನೆಲ್ಲ ನಾವು ಸ್ಮರಿಸ್ಬೇಕಾಗತ್ತಿಲ್ಲ. ಈಗ ಅದೇ ಹೇಳಿದಲ್ಲ, 10 ಮಂದಿ ಜೈ ಅನ್ನೋ ಹೊತ್ನ್ಯಾಗ ಯಾರು ಜೈ ಅನ್ನೋಂಗಿಲ್ಲ ಅದಕ್ಕೆ, ಅದ್ರ ಒಳ್ಳೇದಕ್ಕೆ ಜೈ ಅಂತಾರೆ. ಆ ಅನುಭವ ಇನ್ನು ಉಳಿದ್ರೆ 90 ಮಂದಿ ಇರಲ್ಲ. ಅದಕ್ಕೆ ಯಾವಾಗ 50 ಮಂದಿ ಸೇರಿಸಿ 60 ಮಂದಿ ಜೈ ಅನ್ನಕತ್ತಂದ್ರೆ ಅವಾಗ ಏನಾಕತಿ, 100 ಮಂದಿ ಜೈ ಅಂದ ಅಂತಾರೆ. ಅವಾಗ ಒಳ್ಳೇದಕ್ಕೆ ಯಾವಾಗಿದ್ರು ಜೈ ಇದ್ದೇ ಇರ್ತೈತಿ. ಅವ್ರು ಲೇಟಾಗಿ ಅನುಭವ ಆಗಿದೆ ಅಷ್ಟೇ Congress ನವ್ರಿಗೆ. ನಮ್ಮ ಸಂವಿಧಾನ ಕಾನೂನು ಒಳಗೆ ಏನಿದೆ ಅಂದ್ರೆ ಕೋರ್ಟ್ನೊಳಗೆ ಕೆಲವೊಂದಿಷ್ಟು ಕಾನೂನೊಳಗೆ ಎರಡು ತೊಡರುಗಳು ಅದಾವು. ಆ ಕಾನೂನು ಬದಲಾವಣೆ ಆಗ್ಬೇಕಾಗೈತಿ. ಒಬ್ಬ ಯಾವನೋ ಏನೋ ಮಾಡಿ ಕಳ್ಳತನ ಮಾಡಿ ಅವ್ನು ಹೋಗಿ ಕೋರ್ಟಿಗೆ ಹೋಗ್ಯಾನಂತಂದ್ರೆ ಅವ್ನು ಶಿಕ್ಷೆ ಆಗ್ಬೇಕಂದ್ರೆ 2 ವರ್ಷ ಬೇಕಾಗತ್ತಿ. ಇದು ಒಂದು ಜಾತಿ ಅಥವಾ ಒಂದು ಏನೋ ಧರ್ಮದ ಒಂದು ಇದು ಅಂದಾಗನ ಕೋರ್ಟು ತೀರ್ಮಾನ ತೊಗೋಬೇಕಾದ್ರೆ ಭಾಳ ವಿಚಾರ ಮಾಡಿ ಯಾರಿಗೂ ಅನ್ಯಾಯ ಆಗ್ಲಾರ್ದಂಗೆ ಮೋಸ ಆಗ್ಲಾರ್ದಂಗೆ ತೀರ್ಮಾನ ತೊಗೋಬೇಕು ಅನ್ನೋ ವಿಚಾರಕ್ಕೆ ಅದನ್ನ ಇಲ್ಲಿ ಮಟ್ಟನ ಶೋಷಣೆ ಅಂದ್ರೆ ಏನು, ಶೋಷಣೆ ಅನ್ನೋಕ್ಕಿಂತ ಶೋಷಿ ನೋಡ್ತಾ ಬಂದರು. ಅಲ್ಲಿ ಆ ಜಾಗದಾಗ ರಾಮ ಮಂದಿರ ಕಟ್ಟಿದ ಜಾಗದಾಗ ಆ ರಾಮನ ಕುರುಹುಗಳು ಅದಾವೋ ಇಲ್ಲೋ, ಯಾಕೆ ಮತ್ತೊಬ್ರು ಯಾರೋ ಕ್ರಾಸ್ ಮಾಡಿ ಕೇಳೋ ಹೊತ್ನ್ಯಾಗ ನಾವು ಕೊಟ್ಟಂಥ ತೀರ್ಮಾನ ತಪ್ಪಾಗ್ಬಿಡೋದಲ್ಲ ಅಂತ ತಿಳ್ಕೊಂಡು ಕೋರ್ಟು ಅದನ್ನು ಒಳ್ಳೆಯ ವಿಚಾರ ಮಾಡಿ ಅಲ್ಲಿ ಸಿಗುವಂಥ ಎಲ್ಲಗಳನ್ನು ರಾಮ ಮಂದಿರ ನಿರ್ಮಾಣ ಜಾಗದಾಗ ಏನೇನು ಅದಾವಲ್ಲ ಅದನ್ನೆಲ್ಲಾನು ವೀಕ್ಷಣೆ ಮಾಡಿ ಕೊನೆಗೆ ಅದಕ್ಕೆ ತೀರ್ಮಾನ ಕೊಟ್ಟರು. ಏನಾಗಲ್ಲ, ಅದು ಸರಿ ಐತಿ ತೀರ್ಮಾನ ಕೊಟ್ಟಿದ್ದು, ಕೋರ್ಟ್ ಕೊಟ್ಟಿದ್ದು. ಮತ್ತು ಕೋರ್ಟ್ ತೀರ್ಮಾನನ ಅದು ಯಾವಾಗಿದ್ರು ಸ್ವಲ್ಪ ಲೇಟ್ ಆಕತಿ, ಅಲ್ಲಿ ಮಟ್ಟ ನಾವು ಅದನ್ನು ಅನುಸರಿಸ್ಕೊಂಡು ಹೋಗ್ಬೇಕಾಕತಿ. ರಾಮ BJP ಸೊತ್ತಲ್ಲ, ನಮ್ಮ ಇಡೀ ಭಾರತಕ್ಕೆ ಸೊತ್ತವ. ಅವ್ರು ಯಾರೋ ಏನೋ ತಿಳ್ಕೊಂಡ್ರೆ BJP ಹೇಳ್ಬೋದು, ಏ ರಾಮ ನಮ್ಮವನ ಅಂತೇಳಿ ಅಂದು. ಅವ್ರಮ್ಮ ಯಾಕಾಗನ್ ರಾಮ ನಮ್ಮ ದೇಶದ ಸೊತ್ತ ರಾಮ. ಆದ್ರೆ ಅದನ್ನೇನು ಎಡಪಂಥೀವ್ರು ಅಂತ ಹೇಳಿದ್ರಲ್ಲ ನಿಮಗೆ, ಆ ರೀತಿ ಯಾರ್ಯಾರೋ ತಮ್ಮ ತಮ್ಮ ಲಾಭಕ್ಕೆ ಏನೇನೋ ಬಳಸ್ಕೊಂಡು ಈ ಕಡೆ BJP ಹೆಸರು ಕೆಡಿಸ್ಬೇಕು ನೀವು ಅಥವಾ Congress ಕೆಡಿಸ್ಬೇಕು ಹಂಗೆಲ್ಲ ಇದಿಲ್ಲ. ನಮ್ಮ ರಾಮ ಏನಿದ್ರು ನಮ್ಮ ದೇಶಕ್ಕೆ ಸೊತ್ತು, ನಮ್ಮ ಭಾರತಕ್ಕೆ ಸೊತ್ತು, ನಮ್ಮ ಯಾವಾಗಿದ್ರು ನಮ್ಮ ದೇವರು ಶ್ರೀರಾಮ, ನಮ್ಮ ದೇವರು ಯಾವಾಗಿದ್ರು ನಾವು.
ಸರ್, ಇವಾಗ 5,000 ಕೋಟಿ ರೂಪಾಯಿ ಬರೀ ದೇಣಿಗೆ ಮುಖಾಂತರ ಬಂದದ್ದು ಸರ್. ಅದು ಆ ಸರ್ಕಾರಿ ಪ್ರಾಯೋಜಕತ್ವ ಮಂದಿರ ನಿರ್ಮಾಣ ಮಾಡಿದ್ದಲ್ಲ, ಬರೀ ಭಕ್ತಾದಿಗಳು ಕೊಟ್ಟ ದೇಣಿಗೆಯಿಂದ ನಿರ್ಮಾಣ ಮಾಡಿದ್ದು ಸರ್.
ಹಾಂ, ಹೌದು,
ಅದು 5,000 ಕೋಟಿ ಇನ್ನೂ ಜಾಸ್ತಿ ಬರ್ತಾ ಇದೆ, ಹಣದ ಹೊಳೆ ಹರಿತಾ ಇದೆ ಅಲ್ಲಿ.
ಹಾಂ ಹಾಂ
ಅದಕ್ಕೇನು ಹೇಳಿದೆ ಸರ್, ನೀವು ಭಕ್ತಾದಿಗಳು ಯಾವ ಥರ ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ?
ಸರ, ನಾನು ಇಡೀ ದೇಶದ ಮಾತಾಡೋಕ್ಕಿಂತ ನಮ್ಮ ಗ್ರಾಮದಷ್ಟೇ ಮಾತಾಡ್ತೇನೆ. ನಮ್ಮ ಗ್ರಾಮದ ಉದಾಹರಣೆ ಕೊಟ್ಬಿಟ್ರೆ ನಿಮ್ಗೆ ಇಡೀ ದೇಶದ್ದು ಇದೇ ಪರಿಸ್ಥಿತಿ ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕು. ಶೆರೆವಾಡ ಗ್ರಾಮಕ್ಕೆ ಏನು ಹೇಳಿದ್ರಂದ್ರೆ, ಇಲ್ಲ ನಾವು ಮಂದಿರ ನಿರ್ಮಾಣ ಮಾಡಕತ್ತೀವಿ, ನಿಮ್ಮ ಕಡೆಯಿಂದ ಏನು ಸಾಧ್ಯ ಐತಿ ದೇಣಿಗೆ ಕುಡಿಸ್ಕೊಟ್ರಿ ಅಂತ ಕೇಳಿದ್ರೆ, ನಾವು ಒಂದು ರಾಮನ ಮೂರ್ತಿ ಟ್ಯಾಕ್ಟ್ರಿ ಕಟ್ಕೊಂಡು ನಾವು ಒಂದು ವರ್ಷದ ಹಿಂದೆ ನಮ್ಮ ಊರಾಗ ಅಡ್ಡಾಕತ್ತಾಗ ಯಾರಿಗೂ ಒತ್ತಾಯ ಮಾಡಿಲ್ಲ ನಾವು. ನೀವು 10 ರೂಪಾಯಿ ಕೊಟ್ಟರು ಇಸ್ಕೊಂತವಿ, 20 ರೂಪಾಯಿ ಕೊಟ್ಟರು ಇಸ್ಕೊಂತವ ಅಂತ ಹೇಳಿದ್ರು ಸತ್ಯಕ್ಕೆ ನಮ್ಮದೊಂದು ಸಣ್ಣ ಹಳ್ಳಿ, 3,000 4,000 ಜನಸಂಖ್ಯೆ ಇರೋ ಹಳ್ಳಿ ಒಳಗೆ 1 ಲಕ್ಷ ರೂಪಾಯಿ ರೊಕ್ಕ ಕೊಡ್ತು.
ಹಾಂ
ಯಾರನ್ನೂ ನಾವು ಒತ್ತಾಯ ಮಾಡಿ ರೊಕ್ಕ ಕೇಳಿಲ್ಲ ನಾವು. ಆ 1 ಲಕ್ಷ ರೂಪಾಯಿನ ಅಲ್ಲಿ ಕೂಡಿಸಿ ನಾವು ಕೊಟ್ಟು ಕಳಿಸಿದ್ವಿ ನಾವು ರಾಮ ಮಂದಿರ ನಿರ್ಮಾಣಕ್ಕೆ. ಇದೇ ರೀತಿ ನಮ್ಮದು ಭಾರತ ದೇಶ ದೊಡ್ಡದೊಂದು ದೇಶ, ಈ ರೀತಿ ದುಡ್ಡು ಕೂಡೇ ಕೂಡೈತೆ. ಅದಕ್ಕೇನು ಯಾರು ಕೇಳೋದು ಕೊಡೋದು ಅನ್ನೋ ಪ್ರಶ್ನೆಕ್ಕಿಂತನೂ ಅವ್ರು ನಮ್ಮ ದೇಣಿಗೆಯಲ್ಲಿ ಮುಟ್ಟಿಸ್ಬೇಕು, ನಮ್ಮದು ಅಲ್ಲಿ 1 ರೂಪಾಯಿ ಇರ್ಬೇಕಲ್ಲ, ಆ ಮಂದಿರದೊಳಗೆ ನಂದು 1 ರೂಪಾಯಿ ಇರ್ಬೇಕಂತೇಳಿ ಅಂದು ಇಲ್ಲಿ ಯಾರು ಹೇಳೋದಂಗೆ ಸರ್ಕಾರ ದುಡ್ಡಂತೂ ಅದರಲ್ಲಿ ಏನಿಲ್ಲ. ನಾವು ಜನರು ಕೊಟ್ಟಿದ್ದ ದುಡ್ಡಿನಾಗ ನಾವು ಹೋಗಿ ಮುಟ್ಟೈತಿ. ಇವತ್ತು ನಾವು 22ನೇ ತಾರೀಕಿಗೆ ರಾಮ ಮಂದಿರದ ಬಗ್ಗೆ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಮಾಡಾಕತ್ತೇವಲ್ಲ, ಈಗೂ ನಾವು ಯಾರಿಗೂ ಒತ್ತಾಯ ಮಾಡಿ ಯಾರಿಗೂ ಪಟ್ಟಿ ಕೇಳಿಲ್ಲ. ಪಟ್ಟಿ ಕೇಳಿಲ್ಲ ಅಂದ್ರೂ 34,000 ರೂಪಾಯಿ ಬರೀ ಅನ್ನಪ್ರಸಾದ ರೊಕ್ಕ ಕೊಡೈತಿ ಇವತ್ತು. ಹಂಗೆ ಇಲ್ಲಿ ಯಾರು ಹೇಳೋದು ಕೇಳುವಂಥ ಪ್ರಶ್ನೆ ಇಲ್ಲ. ಅದು ತಮ್ಮ ಸ್ವಯಂ ಪ್ರೇರಣೆಯಿಂದ ದುಡ್ಡು ಕೊಡ್ತಾರೆ, ಏನು ಮಾಡೋಕ್ಕಲ್ಲ. ಸ್ವಯಂ ಪ್ರೇರಣೆಯಿಂದ ದುಡ್ಡು ಕೊಟ್ಟು ಅದನ್ನು ಕೆಲಸ ಕಾರ್ಯಗಳನ್ನು ನಿಂದಿಲ್ಲಾಗ ನಡ್ಸಕ್ಕಂತೇಳಿ ಹೇಳ್ತಾರಲ್ಲ, ಅದೇ ಒಂದು ರಾಮನ ಮೇಲಿನ ಪ್ರೀತಿ, ರಾಮನ ಮೇಲಿನ ಭಕ್ತಿ. ಇಲ್ಲಿ ಯಾವುದು ಪಕ್ಷ, ಜಾತಿ, ನೀತಿ ಅಂತ ಯಾವುದು ಇಲ್ಲಿ ಬರಲ್ಲ ಇದರಲ್ಲಿ. ಅದು ರಾಮನ ಮೇಲಿನ ಭಕ್ತಿ, ದೇವ್ರ ಮೇಲಿನ ಭಕ್ತಿ.
ಸರ್, ರಾಮಭಕ್ತರಾಗಿ ಇವತ್ತು ಆಲ್ಮೋಸ್ಟ್ ಎಲ್ಲರ ಆಸೆ ಈಡೇರ್ತಾ ಇದೆ. ಅದು ಯಾವ ಥರ ನೀವು ಪುಳಕಿತರಾಗಿದ್ದೀರಿ ಸರ್ ಇವತ್ತು?
ಭಕ್ತಿಯನ್ನು ತೋರಿಸ್ಕೊಳಕ್ಕಂತೂ ಆಗಂಗಿಲ್ಲ ರೀ. ಅದನ್ನ ಏನಿದ್ರು ನಾವು ಅನುಭವಿಸಿ ಅದನ್ನು ತೋರಿಸ್ಬೇಕೈತೆ ಹೊರತು ಅದನ್ನು ಭಕ್ತಿ ತೋರಿಸ್ಕೊಳಕ್ಕಂತೂ ಯಾರ ಕಡೆಯಿಂದನೂ ಆಗಂಗಿಲ್ಲ ಅಂತ ನನ್ನ ಅನಿಸಿಕೆ. ಅದು ಬೇರೆ ಬೇರೆ ಅದ್ರದ್ದು ಬೇರೆ ಬೇರೆ ಇರಬಹುದು, ಅದು ನನ್ನ ಅನಿಸಿಕೆ. ತೋರಿಸ್ಕೊಳ್ಳೋಕ್ಕಿಂತನೂ ಅನುಭವಿಸ್ಬೇಕು ನಾವು ಭಕ್ತಿನ. ಈಗ ಎಡಪಂತಿಯವ್ರೇನು ಹೇಳ್ತಾರಲ್ಲ ಸರ್, ಈಗ ಅವ್ರ ಮನ್ಯಾಗ ಕುಂತಾಗ ಅವ್ರು ಏನಾರ ಮನ್ಸಿಗೆ ಸಮಾಧಾನ ಐತೆ ಹೋಗಲಿ. ಈಗ ನಮ್ಮ ಮನ್ಯಾಗ ನಾವು ಕುಂತಾಗ ನಾವು ಮನಸ್ಸಿಗೆ ಸಮಾಧಾನ ಐತೆ ಇಲ್ಲ. ಎಲ್ಲೇ ಒಂದು ಸರ್ಕಾರಿ ಆಫೀಸ್ಗಳು ರಗಡದವು ನಮ್ಮ ರಾಜ್ಯದೊಳಗೆ, ಯಾವ ಆಫೀಸ್ನಾಗ ಕುಂತ್ಕೊಂಡು ಮನಸ್ಸಿಗೆ ಸಮಾಧಾನ ಆಕೈತೆ ನಮಗೆ? ಆಗಲ್ಲ. ಅದ ಒಂದು ದೇವಸ್ಥಾನದಾಗ ಬಂದು ಕುಂತ್ಕೊಂಡಾಗ ಮನಸ್ಸು ಎಷ್ಟು ನಿರ್ಮಲ ಆಕತಿ, ಸಮಾಧಾನ ಆಕತಿ. ಇದನ್ನ ಅನುಭವಿಸಿ ತಿಳ್ಕೊಬೇಕು. ಇದನ್ನು ಏನೋ ಒಂದು ಹೇಳಿ ನಾವು ಹೋಗೋದಂತಲ್ಲ. ಈಗ ಪ್ರತಿಯೊಂದು ದೇವಸ್ಥಾನ ಹೋದಾಗ ಗಂಟೆಗಳದಾವು, ಅದು ತಾಮ್ರದ ಹಿತ್ತಾಳೆದ ಗಂಟೆಗಳು. ಆ ಗಂಟೆ ಬಾರಿಸಿ ಅದ್ರ ಕೆಳಗೆ ನಿಂತಾಗ ಆ ಗಂಟೆ ಸಪ್ಪಳ ಏನೈತಲ್ಲ, ನಮ್ಮ ಬ್ರೈನಿಗೆ ಏನಕತ್ತಂತಂದ್ರೆ ಅದೊಂದು ಇಂಪ್ರೆಷನ್ ಕೊಡ್ತೈತೆ ಅದ್ರದ್ದು. ಮತ್ತು ಅದನ್ನ ಬಿಟ್ಟು ಈಗ ಸೌಂಡ್ ಸಿಸ್ಟಮ್ ಬಂದವು, ಮತ್ತೊಂದು ಬಂದವು, ಬೇಯಾಕತ್ತಾರೆ ಎಲ್ಲರೂ. ಮನೆಯವ್ರು ಬೈತಾರೆ, ಯಾಕೆ ಹಚ್ಚಾಕತ್ತೀರಿ ಸೌಂಡ್ ಸಿಸ್ಟಮ್ ಅಂತೇಳಿ. ಅದ ಗಂಟೆ ಬಾರಿಸಿ ಗಂಟೆ ಕೆಳಗೆ ನಾವು ಕರೆಕ್ಟ್ ಅಂದ್ರೆ 5 ಸೆಕೆಂಡ್ ನಿಂತು ಮುಂದಕ್ಕೆ ಹೋಗ್ಬೇಕು. ನಿಂತು ಮುಂದಕ್ಕೆ ಹೋಗೋದ್ರಿಂದ ಏನಾಕತ್ತಂದ್ರೆ ನಮ್ಮ ಬ್ರೈನ್ನಲ್ಲಿರುವಂಥ ನರುಗಳು ಎಲ್ಲವೂ ಏನಕ್ಕವು ಅಂತಂದ್ರೆ ಆ್ಯಕ್ಟಿವ್ ಆಕ್ಕವು. ಇದೊಂದು ಶಕ್ತಿ ಯಾಕೆ ಮತ್ತು ಗುಡಿಯೊಳಗೆ ಇದ್ದೊತ್ತಿನೊಳಗೆ ದೇವಸ್ಥಾನ ಇದ್ದು ಮತ್ತು ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಹೋಗೋದ್ರಿಂದ ಏನಾಕತ್ತಂದ್ರೆ ಮನಸ್ಸು ನಿರ್ಮಲವಾಕತಿ, ಶಾಂತ ಆಕತಿ. ಯಾರಿಗೋ ನಾವು ಜಗಳಾಡಿ ಬಂದಿರ್ತೇವೆ, ಮನಸ್ಸು ಒಂದು ಮನೆ ಏನೇನೋ ಆಗಿರ್ತೈತಿ. ದೇವಸ್ಥಾನದಾಗ ಹೋಗಿ ಒಂದು 10 ನಿಮಿಷ ಸುಮ್ಮನೆ ಕುಂತ್ಕೊಂಡ್ಬಿಟ್ರೆ ಮನಸ್ಸು ಶಾಂತ ಆಕತಿ, ನಿರ್ಮಲ ಆಕತಿ. ಇದು ಯಾಕೆ ಉಳ್ಕಿದ ಕಡೆ ಕೊಡಬಾರ್ದು? ದೇವಸ್ಥಾನದ ಅಷ್ಟೇ ಯಾಕೆ ಸಿಗಾಕತ್ತೈತಿ ಅಂದ್ರೆ ದೇವಸ್ಥಾನದಿಂದ ಅಲ್ಲಿ ಅದೊಂದು ಪ್ರಭಾವ ಐತಿ, ಅಲ್ಲಿ ಒಂದು ಶಕ್ತಿ ಐತಿ, ಅದು ಇರೋದ್ರಿಂದ ಮಾತ್ರ ಸಾಧ್ಯ ಐತಿ ಅನ್ನೋದಕ್ಕನ್ನ ದೇವಸ್ಥಾನಗಳನ್ನು, ಮಂದಿರಗಳನ್ನು ನಿರ್ಮಾಣ ಮಾಡಬೇಕು. ಈಗ ಎಲ್ಲನೂ ಅಮ್ಮನ ಗುಡಿನ ದೇವ ನಿರ್ಮಾಣ ಮಾಡ್ಬೋದು, ವೀರಭದ್ರೇಶ್ವರ ದೇವಸ್ಥಾನ ನಿರ್ಮಾಣ ಮಾಡ್ಬೋದು, ಹನುಮಂತಿರದ ನಿರ್ಮಾಣ ಮಾಡ್ಬೋದು. ಇಷ್ಟು ದೇವ್ರು ಯಾಕೆ ಬೇಕಂತ ಕೇಳೋರು ಅದಾರ ಎಡಪಂತಿಯವರು. ವೀರಭದ್ರೇಶ್ವರ ಶಕ್ತಿನೇ ಬೇರೆ ಐತಿ, ಮಾರುತಿ ದೇವನ ಶಕ್ತಿನೇ ಬೇರೆ ಐತಿ, ದ್ಯಾಮಮ್ಮನ ಶಕ್ತಿನೇ ಬೇರೆ ಐತಿ. ಹಂಗೆ ಒಂದೊಂದು ದೇವ್ರು ಅದಾರ ಅಂದ್ರೂ ಪ್ರತಿಯೊಂದು ಶಕ್ತಿ ಬೇರೆ ಬೇರೆ ಇರ್ತೈತಿ. ಮನ್ಯಾಗ ಮಕ್ಳು ಊಟ ಅಂದ್ರೆ ಎಲ್ಲ ಮಕ್ಳಿಗೆ ಒಂದೇ ಹೆಸರು ಯಾಕೆ ಇಡಬಾರ್ದು? ಬೇರೆ ಬೇರೆ ಹೆಸರು ಯಾಕೆ ಇಡ್ತಾರೆ? ಒಂದೇ ಹೆಸರು ಇಟ್ಬಿಟ್ರೆ ರಾಮ ಅಂದ್ಬಿಟ್ಲೆ ಎಲ್ಲರೂ 3 ಮಂದಿ ಮಕ್ಕಳು ರಾಮ ಹೂ ಅಂದ್ಬಿಡ್ತಿದ್ರು. ಒಬ್ಬ ರಾಮ ಅಂತಾರೆ, ಒಬ್ಬ ಮಂಜಪ್ಪ ಅಂತಾರೆ, ಒಬ್ಬ ಲಕ್ಷ್ಮಿ ಏನೋ ಅಂತಾರೆ. ಅಂದ್ರೆ ಅದ್ರ ಅರ್ಥ ಏನಂದ್ರೆ ಪ್ರತಿಯೊಂದ್ರೊಳಗೂ ಏನು ವಿವಿಧತೆ ಒಳಗೆ ಏಕತೆ ಅಂತಾರಲ್ಲ, ನಮ್ಮ ದೇಶ ಅದ ವಿವಿಧತೆ ಒಳಗೆ ಏಕತೆ. ಎಷ್ಟೋ ದೇವಸ್ಥಾನಗಳದಾವ ಅಂದ್ರೂ ಎಲ್ಲ ದೇವಸ್ಥಾನಗಳು ಅದರದೇ ಆದಂಥ ಒಂದು ಸ್ವರೂಪ ಅದೊಂದು ದಿನ ಪಡ್ಕೊಂಡೇವು. ಅದು ಮಠ ಮಂದಿರದಿಂದ ಏನಕತ್ತಂದ್ರೆ ಒಂದು ಜ್ಞಾನಾರ್ಜನೆ ಆಕತಿ, ಅಂದ ಅಲ್ಲಿ ಒಂದು ಹಸಿವು ನೀಗುತ್ತೈತಿ, ಆಮ್ಯಾಗ ಮನಸ್ಸು ಕಲ್ಮಶ ಇದ್ದಿದ್ದು ನೀಟ್ ಆಕತಿ. ಇದೆಲ್ಲದ್ರಿಂದ ಮಠ ಮಂದಿರಗಳು ನಮ್ಮ ದೇಶಕ್ಕೆ ಅತ್ಯವಶ್ಯಕತೆ ಅದಾವು, ಅವು ಬೇಕಾಗ್ಯಾವು. ಎಷ್ಟೋ ಮಠ ಮಂದಿರಗಳಿಂದ ಶಿಕ್ಷಣ ಸಂಸ್ಥೆಗಳು ನಡೆಯಾಕತ್ತಾವು. ಈಗ ನಾವು ಕೊಡುವಂಥ ದೇಣಿಗೆ ಅಂದ್ರೆ ಏನಾಕತ್ತೆ, ಶಿಕ್ಷಣ ಸಂಸ್ಥೆಗಳಿಂದ ಅಲ್ಲಿ ಶಿಕ್ಷಣ ನಡೆಯಾಕತ್ತೈತಿ. ಆ ಶಿಕ್ಷಣದಿಂದ ಏನಾಕತ್ತಂದ್ರೆ ನಮ್ಮ ಸಮಾಜನೇ ಉದ್ಧಾರ ಆಕತ್ತಲ್ಲ, ಸುಧಾರಣೆ ಆಕತಿ.
ಉದಾಹರಣೆ ಸಿದ್ಧಗಂಗಾ ಮಠ ಐತಿ,
ಹಾಂ, ಉದಾಹರಣೆಗೆ ನಮ್ಮ ಸಿದ್ಧಗಂಗಾ ಮಠದ ನಿಮ್ಗೆ ಹೇಳ್ಬೋದು. ನಾವು ಸಿದ್ಧಗಂಗಾ ಮಠಕ್ಕೆ ನಾವು ಎಷ್ಟೋ ಜನ ಹೋಗ್ತೇವೆ, ಅಲ್ಲಿ ಹಾಕಿದಂಥ ನಮ್ಮ ದೇಣಿಗೆ 1 ರೂಪಾಯಿನೂ ವ್ಯರ್ಥ ಆಗಲ್ಲ. ಸರ್ಕಾರಕ್ಕೆ ಹೊಂಟಿದ್ದ ದೇಣಿಗೆಗಳು ಎಲ್ಲೆಲ್ಲಿ ಹೊಂಟೈತಿ, ಆದ್ರೆ ಮಠಕ್ಕೆ ಹಾಕಿದ ದೇಣಿಗೆಗಳು ಅಲ್ಲಿ ಏನು ಶಿಕ್ಷಣ ಸಂಸ್ಥೆಗಳು ನಡ್ಸಾಕತ್ತಾರಲ್ಲ ಅವರು, ನಮ್ಮ ಮಕ್ಕಳು ಅಲ್ರಿ ಕಾಯಕತ್ತಾರಲ್ಲಿ, ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಇಲ್ಲ ಅಂದ್ರೂ ಹಾಂ ದಿನಂಪ್ರತಿ ಅಲ್ಲಿ ಅನ್ನದಾಸೋಹ ನಡಿತೈತಿ, ಎಷ್ಟೋ ಹಸುವು ನೀಗಿಸ್ತೈತಿ.
ಅನ್ನದಾಸೋಹ ನಡೀತಾ ಇದೆ.
ಎಷ್ಟೋ ದೇವಸ್ಥಾನಗಳನ್ನ ಸರ್ಕಾರದವರು ದತ್ತಿ ತೆಗೆದುಕೊಂಡು ಏನು ಮಾಡಾಕತ್ತಾರಲ್ಲ, ಆ ದುಡ್ಡನ್ನು ತೆಗೆದುಕೊಳ್ತಾರ. ಅದನ್ನು ತೆಗೆದುಕೊಂಡು ಅದನ್ನೇ ಅದೇ ದೇವಸ್ಥಾನಗಳಿಗೆ ಜೀರ್ಣೋದ್ಧಾರಕ್ಕೆ ಯಾಕೆ ಉಪಯೋಗ ಮಾಡಬಾರ್ದು? ಅದನ್ನು ಬೇರೆ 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 ಇಲ್ಲ ಕೆಲಸಕ್ಕೆ ಉಪಯೋಗ ಮಾಡ್ತಾರೆ. ಅದಕ್ಕೆ ಅದರಿಂದ ನಾನು ಏನಂತೇನಂದ್ರೆ ಅಲ್ಲಿ ದೇವಸ್ಥಾನದ ಕೂಡಿದಂಥ ಹಣವನ್ನು ದಯವಿಟ್ಟು ನಾನು ಈ ಮೂಲಕ ನಿಮ್ಮ NP ನ್ಯೂಸ್ನ ಪ್ರಕಾರ ನಾನು ಒಂದು ಹೇಳ್ತೇನೆ, ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ದೇವಸ್ಥಾನದ ಕೂಡಿದ ಹಣಗಳನ್ನು ಒಂದು ಆರೋಗ್ಯಕ್ಕೆ ಉಪಯೋಗ ಮಾಡಿರಿ, ಶಿಕ್ಷಣಕ್ಕೆ ಉಪಯೋಗ ಮಾಡಿರಿ. ಅದು ಬಿಟ್ಟು ಬೇರೆ ಎದಕ್ಕೂ ಏನೈತಲ್ಲ ಉಪಯೋಗ ಮಾಡಕ್ಕೆ ಹೋಗ್ಬೇಡ ಅಂತೇಳಿ ನನ್ನದೊಂದು ಬೇಡಿಕೆ ಈ ನಿಮ್ಮ ನ್ಯೂಸ್ನವರ ಮುಖಾಂತರ.
ಕಿರಣ್ ಕಳ್ಕಾಯಿ ಸರ್, ಸೆರೆವಾಡ ಸರ್.
ಸರ್, ನಿಮ್ಮ ಶಿರೇವಾಡದಲ್ಲಿ ಈಗ ರಾಮ ಮಂದಿರ ಆಚರಣೆ ಯಾವ ಥರ ಆಚರಿಸ್ತಾ ಇದ್ದೀರಾ?
ಹಾಂ ಸರ್. ಅತಿ ವಿಜೃಂಭಣೆಯಿಂದ ಆಚರಿಸೋ ಸಂತೋಷ ಆಗಿದೆ ಸರ್, ಭಾಳ ಖುಷಿ ಆಗೈತಿ. ನಮ್ಮ ರಾಮ ಮಂದಿರ 500 ವರ್ಷಗಳ ಜಗಳ ಕ್ಲಿಯರ್ ಆಗೈತಿ, ಭಾಳ ಖುಷಿ ಆಗೈತೆ ಸರ್.
ಈಗ ಏನೇನು ತಯಾರಿ ನಡೆಸಿರಿ ನೀವು? ಇಡೀ ದಿನ ಏನು ಮಾಡ್ಬೇಕು?
ಇವು ಪ್ರಸಾದ ಮಾಡ್ಸೀವಿ, ಅಭಿಷೇಕ ಮಾಡೀವಿ, ಎಲ್ಲ ದೇವಸ್ಥಾನ ಅಭಿಷೇಕ ಮಾಡೀವಿ ಸರ್, ಪ್ರಸಾದ ಮಾಡ್ಸೀವಿ, ಅನ್ನ ಸಂತರ್ಪಣೆ ಐತಿ.
500 ವರ್ಷಗಳ ಕಾಲ ರಾಮ ಅಜ್ಞಾತವಾಸ ವನವಾಸ ಅನುಭವಿಸಿ ಇವತ್ತು ಜನವರಿ 22, 2024ರಂದು ಅಯೋಧ್ಯೆಗೆ ಮರಳಿ ಆಗಮಿಸ್ತಾ ಇದ್ದಾನೆ. ಅದು
ಖುಷಿ ಆಗೈತೆ ಸರ್. ಅಂದರೆ ಇಡೀ ಇಂಡಿಯಾನ ಹೆಮ್ಮೆ ಪಡುವ ವಿಷಯ ಸರ್ ಇದು, ಎಲ್ಲರಿಗೂ ಸಂತೋಷ ಆಗೈತೆ ಸರ್.
ಎಲ್ಲ ಸಂತೋಷ ಆಗಿದೆ.
ಹಾಂ ಸರ್, ಮನೆ ಮನೆಗೂ ಎಲ್ಲರಿಗೂ ಪ್ರಸಾದ ಕೊಟ್ರ ಮತ್ತು ದಕ್ಷಿಣೆ ಕೊಟ್ರ ಸರ್, ಅನ್ನ ಸಂತರ್ಪಣೆಗೆ ಸಹಾಯ ಮಾಡ್ರ, ಖುಷಿ ಆಗೈತೆ ಸರ್ ಎಲ್ಲ.